ಕೆಳಗಡೆ ಫೌಂಡೇಶನ್ ನಿಮಗೆ ಈಗ ಅದೇ ಚಿಕ್ಕಬಳ್ಳಾಪುರ ಇದೆಯಲ್ಲ, ಎಷ್ಟಡಿ ಇದೆ ಕಾಂಕ್ರೀಟ್ ಗೊತ್ತಾ?
ಎಷ್ಟಡಿ ಗೊತ್ತಾ ಇದು? ಹುಷಾರು.
Seven metre sir, seven metre. ಇಪ್ಪತ್ತಡಿ ಬರ್ತದೆ. ಇಪ್ಪತ್ತಡಿ ಸರ್ ಹೈಟ್, ಸೆವೆನ್ ಮೀಟರ್ಸ್.
ಹೌದು
ಎರಡ್ಮೂರು ಇಪ್ಪತ್ತು, ಹೌದು ಸರ್, ಎರಡ್ಮೂರು ಇಪ್ಪತ್ತೊಂದು ಅಡಿ, ಇಪ್ಪತ್ತೊಂದು ಇಪ್ಪತ್ತೆರಡುವರೆ ಅಡಿ ಬರುತ್ತೆ ಸರ್.
ಅದೊಂದು ಫ್ಲೋರ್
ಸರ್, ಇದೊಂದು ಬ್ಲಾಕ್, ಅದೊಂದು ಬ್ಲಾಕ್ ಹತ್ರ A block, B block, C block.
ಅದ್ಮೇಲೆ ಒಂದು ಫ್ಲೋರ್ ಇತ್ತು.
ಹಾ, ಇದ್ರ ಮೇಲೆ ಇನ್ನೊಂದು ಫ್ಲೋರ್.
ಫ್ಲೋರು ಇದು ಪ್ರಾಜೆಕ್ಟ್ ಮಾಡ್ಕೊಂಡಿದ್ವಿ ನಾವೇನು ಪೌಡ್ರಿಗೆ
ಪೌಡರ್ ಪೌಡರ್ ಪಕ್ಕದಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದು.
ಎಲ್ಲಿಗೆ
ಕನ್ಸ್ಟ್ರಕ್ಷನ್.
ಒಂದು ಫ್ಲೋರ್ ಆಯ್ತಂದ್ರೆ ಆಮೇಲೆ ಈಸಿ.
ಹಾ, ಫೌಂಡೇಶನ್ ಇದೆ ತಗೊಂಡ್ಬರೋದಲ್ಲ, ಇದು ಇದೆ.
ಇದು M N K golden dairy ವೀಕ್ಷಣೆ ಮಾಡೋದಕ್ಕೆ ತುಂಬಾ ದಿವಸ ಆಗಿತ್ತು. ನಾನು ಇಲ್ಲಿ ಬಂದು, ನಾನು ಮತ್ತೆ ನಮ್ಮ M L C Anil Kumar ಅವರು ಕೂಡ ಬಂದಿದ್ದೀವಿ. ಇದು ತುಂಬಾ ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ. ಸುಮಾರು ಇನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಅವಾಗಲೇ ಹೇಳಿದೆ, ಸೋಲಾರ್ ಪ್ಲಾಂಟ್ ನೋಡ್ಕೊಂಡು ಇಲ್ಲಿ ಬಂದಿದ್ದೇನೆ ನಾನು. ಈ ಪ್ರಾಜೆಕ್ಟ್ ಬರೋದಕ್ಕೆ ಸರ್ಕಾರ ಸಹಕಾರ ತುಂಬಾ ಮುಖ್ಯ ನಮ್ಮ ಬೋರ್ಡ್ಗೆ ಅಂತೇಳಿ ಹೇಳಿದ್ದೀನಿ ನಾನು. ಅದೇ ರೀತಿ ನಮ್ಮ ಅನಿಲ್ ಎಂ ಎಲ್ ಸಿ ಅವರು ಬರಬೇಕು ಅಂತ ಹೇಳಿದ್ದೆ ನಾನು. ಎಲ್ಲ ರೀತಿ ಸಹಕಾರ ಕೊಟ್ಟರು.
ಈ ಪ್ರಾಜೆಕ್ಟ್ ತರುವಾಗ ಸರ್ಕಾರದ ಮುಂದೆ ಹೋದಾಗ, ಮುಖ್ಯಮಂತ್ರಿ ಮುಂದೆ ಹೋದಾಗ ತುಂಬಾ ಸಹಕಾರ ಕೊಟ್ಟಂತವ್ರು ಎಂ ಎಲ್ ಎಗಳು, ಮಿನಿಸ್ಟರ್ಗಳು ನಮ್ಮ ಆಡಳಿತ ಮಂಡಳಿ ತೀರ್ಮಾನಕ್ಕೆ ಸಹಕಾರ ಕೊಟ್ಟಿದ್ದರಿಂದ ಇಂತಹ ಪ್ರಾಜೆಕ್ಟ್ ಬಂತು. ನೀವು ಬನ್ನಿಯಪ್ಪ ನೋಡಿರಿ ಅಂತೇಳಿ ನಮ್ಮ ಲೋಕಲ್ ಎಂ ಎಲ್ ಸಿ ಅಲ್ವಾ ಕರ್ಕೊಂಡ್ ಬಂದಿದ್ದೆ, ಅವರು ಕೂಡ ಬಂದಿದ್ದಾರೆ. ಅವ್ರು ಮಾತಾಡ್ಬೇಕು ಈ ವಿಷಯದಲ್ಲಿ. ಮಾತಾಡಿ ನೀವೇನಾದ್ರು
ಮಾತಾಡಿ
ಹೇಳಿ ಹೇಳಿದ್ರೆ ಹೇಳಿ, ನನ್ನ ಭಾಷೆ ನಂದಷ್ಟೇ, ನಾನೇನು ಮಾತಾಡಿದ್ದೀನಿ ಯಾವ್ದು.
ನೀವು ಮಾತಾಡಿ ಪೂರ್ತಿ ಮಾಡಿ ಹೇಳ್ತೀನಿ. ಈ ದಿನ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರು ಮತ್ತು Malur ಕ್ಷೇತ್ರದ ವಿಧಾನಸಭಾ ಶಾಸಕರಾದಂಥ ನಂಜೇಗೌಡರು ಭೇಟಿ ಮಾಡಿದ್ವಿ. ಈಗ ಕ್ಯಾಶುಯಲ್ ಆಗಿ ಭೇಟಿ ಮಾಡಿದಾಗ ಅವರು ಬನ್ನಿ, ಸೋಲಾರ್ ಪ್ಲಾಂಟ್ ಮತ್ತು M V K golden dairy ಏನು ವರ್ಕ್ ಆಗ್ತಿದೆ, ಕನ್ಸ್ಟ್ರಕ್ಷನ್ ಏನು ನಡೀತಾ ಇದೆ, ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದ್ರು. ಈಗಾಗಲೇ ಸೋಲಾರ್ ಪ್ಲಾಂಟ್ ಒಳಲಿ ಹತ್ರ ಹೋಗಿ ವೀಕ್ಷಣೆ ಮಾಡಿ ಬಂದ್ವಿ ಮತ್ತು ಇಲ್ಲೂ ಕೂಡ ಬಂದಿದ್ವಿ. ಬಹಳ ಸಂತೋಷ ಆಗ್ತಿದೆ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ ಅತ್ಯಂತ ಉತ್ತಮವಾದಂತ ಕೆಲಸ ನಡೀತಾ ಇದೆ. ಅದು M V K golden dairy ಇರ್ಬೋದು, ಅಥವಾ ಹೊಳಲಿ ಹತ್ರ ಆಗ್ತಾ ಇರ್ತಕ್ಕಂಥ ಸೋಲಾರ್ ಪ್ಲಾಂಟ್ ಇರ್ಬೋದು, ಮತ್ತೆ ನಮ್ಮ ಐಸ್ ಕ್ರೀಮ್ ಘಟಕ ಚಿಂತಾಮಣಿಯಲ್ಲಿ, ಇವೆಲ್ಲವೂ ಆದಾಗ ನಮ್ಮ ಆದಾಯ ಹೆಚ್ಚಾಗ್ತದೆ, ನಮ್ಮ ಹಾಲು ಒಕ್ಕೂಟದ ಆದಾಯ ಹೆಚ್ಚಾಗ್ತದೆ. ಇದರಿಂದ ನಮ್ಮ ರೈತರಿಗೆ ಹೆಚ್ಚು ಉಪಯೋಗ ಆಗ್ತದೆ, ರೈತರಿಗೆ ಹೆಚ್ಚು ಹಾಲಿನ ರೇಟ್ ಕೊಡೋದಕ್ಕೂ ಕೂಡ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಂಜೇಗೌಡರ ಸಾಧನೆಯನ್ನ ನಾವು ಇವತ್ತು ಶ್ಲಾಘಿಸಬೇಕಾಗ್ತದೆ. ಯಾಕಂದ್ರೆ ಒಬ್ಬ ರೈತನ ಮಗನಾಗಿ ಈ ಒಕ್ಕೂಟದ ಜವಾಬ್ದಾರಿಯನ್ನು ಹೊತ್ಕೊಂಡ್ಮೇಲೆ ಆ ಹಿನ್ನೆಲೆಯಿಂದ ಬಂದಿದ್ರಿಂದ ಇದೆಲ್ಲ ಕೂಡ ಮಾಡೋದಕ್ಕೆ ಸಾಧ್ಯ ಆಯ್ತು. ಯಾಕಂದ್ರೆ ರೈತನ ಕಷ್ಟ ಏನು ಮತ್ತು ಹಾಲು ಉತ್ಪಾದಕನ ಕಷ್ಟ ಏನು, ಹಾಲು ಉತ್ಪಾದಕನಿಗೆ ಯಾವ ರೀತಿ ನಾವು ಸಹಾಯ ಮಾಡಕ್ ಸಾಧ್ಯ ಆಗ್ತದೆ ಅಂದ್ರೆ ನಮ್ಗೆ ಹೆಚ್ಚು ಹಾಲು ರೇಟ್ ಕೊಟ್ಟಾಗ ಮಾತ್ರ ಸಹಾಯ ಆಗ್ತದೆ. ಹೆಚ್ಚು ಹಾಲು ರೇಟ್ ಕೊಡ್ಬೇಕಾದ್ರೆ ಒಕ್ಕೂಟ ಲಾಭದಾಯಕವಾಗಿರ್ಬೇಕು. ಒಕ್ಕೂಟ ಲಾಭದಾಯಕವಾಗಿರ್ಬೇಕು ಅಂದ್ರೆ ಈ ರೀತಿಯ ಎಲ್ಲ ಇನ್ನಿತರ ಚಟುವಟಿಕೆಗಳು ನಾವು ಮಾಡಿದಾಗ ಇನ್ನೂ ಹೆಚ್ಚು ಆದಾಯ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಂಜೇಗೌಡರ ಅಧ್ಯಕ್ಷತೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಕೆಲಸ ಮಾಡ್ತಾ ಇದೆ. ಹಂಗಾಗಿ ಎರಡೂ ಜಿಲ್ಲೆಯ ನಮ್ಮೆಲ್ಲ ರೈತರ ಪರವಾಗಿ, ವಿಶೇಷವಾಗಿ ರೈತ ಸಮುದಾಯದ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆ ಜೊತೆಯಲ್ಲಿ ಇನ್ನೊಂದು ವಿಶೇಷ ಈ ಒಕ್ಕೂಟಕ್ಕೆ, ಪ್ರತಿ ವರ್ಷದಲ್ಲಿ ಈ ಸೀಸನ್ ಅಲ್ಲಿ
ಹೆಚ್ಚು
ಹಾಲು ಕಡಿಮೆ ಆಗ್ತಾ ಇದ್ದಿತ್ತು. ಈ ಸಾರಿ ಕರ್ನಾಟಕ ರಾಜ್ಯದಲ್ಲಿ ಈ ಸೀಸನ್ ಅಲ್ಲಿ ಕೋಲಾರ ಒಕ್ಕೂಟದಲ್ಲಿ ಮಾತ್ರ ಹಾಲು ಎರಡು ಲಕ್ಷ ಲೀಟರ್ ಹೆಚ್ಚಿಗೆ ಆಗಿದೆ. ಕಾರಣ ಏನು ಅಂದ್ರೆ, ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನ ಹಾಲು ಉತ್ಪಾದಕರಿಗೆ ಹಾಲು ರೇಟ್ ಕಡಿಮೆ ಮಾಡದಿತ್ತು ಒಂದು. ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡಿದ್ರೆ ನಮ್ಮ ಆಡಳಿತ ಮಂಡಳಿ ಯಾವುದೇ ಕಾರಣಕ್ಕೂ ಹಾಲು ಉತ್ಪಾದಕರಿಗೆ ರೇಟ್ ಕಡಿಮೆ ಮಾಡಬಾರ್ದು ಅಂತೇಳಿ ತಗೊಂಡಂತ ತೀರ್ಮಾನ. ಮತ್ತೆ ಹಸಿರು ಮೇವು ಸಿಗೋದಿಲ್ಲ, ಕಷ್ಟ ಆಗ್ತದೆ. ಹಸಿರು ಮೇವು ಬೆಳೆಯೋದಕ್ಕೆ ಒಂದು ಎಕರೆಗೆ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹಧನ. ಅವನ ಹಸುವಿದ್ರೆ ಹಸು ಹಾಕಬಹುದು, ಇಲ್ಲ ಹಸು ಇರೋದು ಮಾರ್ಕ ಮಾರಾಟ ಮಾಡ್ಕೋಬಹುದು. ಮೂರು ಸಾವಿರ ರೂಪಾಯಿ ಮತ್ತೆ ಬೀಜ ಕೊಡೋದು. ಈ ತೀರ್ಮಾನ ತಗೊಂಡಿದ್ರಿಂದ ಇವತ್ತು ಇಂಥ ಸೀಸನ್ ಅಲ್ಲೂ ಕೂಡ ಪ್ರತಿ ಈ ಸೀಸನ್ ಅಲ್ಲಿ ಎರಡು ಲಕ್ಷ ಲೀಟರ್ ಹಾಲು ಕಡಿಮೆ ಇದ್ದು ಇರ್ತಾ ಇದೆ.
ಭೀಕರ ಬರಗಾಲ.
ಈ ತರ ಬರಗಾಲ, ಭೀಕರ ಬರಗಾಲ, ನೀರು ತೊಂದರೆ ಆಗಿದೆ ಈಗ. ಆದ್ರೂ ಕೂಡ ಹಾಲಿಗೆ ತೊಂದರೆ ಆಗಿದೆ, ಹಾಲು ಉತ್ಪಾದನೆ ಹೆಚ್ಚಿಗೆ ಆಗಿದ್ದು ನಮ್ಮ ಆಡಳಿತ ಮಂಡಳಿ ನಾವು ತಗೊಂಡಂತ ತೀರ್ಮಾನ ಹಾಲು ಉತ್ಪಾದಕರಿಗೆ ನಮ್ಮ ನಂಬಿಕೆ ಬಂದಿದ್ದ ಹಾಲು ಉತ್ಪಾದಕರು ಹೆಚ್ಚಿಗೆ ಹಾಲನ್ನು ಈ ಸೀಸನ್ ಕೂಡ ಕೊಡ್ತಾ ಇದ್ದಾರೆ.